ಸೆಪ್ಟೆಂಬರ್ 3, 2025. ಅಣ್ಣ, ಇವತ್ತು KNN ಮಂಡಿಯಲ್ಲಿ ಯಾವ್ಯಾವ ಟೊಮೊಟೊ ಏನೇನು ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಇವತ್ತೇನು ಥರ್ಡ್ ಕ್ವಾಲಿಟಿ ಮಾಲು ಅಂದ್ರೆ ಗೋಲಿ ಸೈಜ್ ಇರೋದೆಲ್ಲ 100ರಿಂದ 150, 200 ರೂಪಾಯಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಮಾಲು 200ರಿಂದ 250, 300 ರೂಪಾಯಿವರೆಗೂ ಆಗಿದೆ. ಫೈನ್ ಕ್ವಾಲಿಟಿ ಮಾಲ್ 300ರಿಂದ 350 ಆಗಿದೆ.
60, 270, 200, 300, 305, 305, 310, 315, 315, 320, 330, 330, 330, 330.
ಅಂದ್ರೆ ಇವತ್ತು ಎಕ್ಸ್ಪೋರ್ಟ್ ಇಲ್ಲ, ಸ್ವಲ್ಪ ಪೊಸಿಷನ್ ಎಲ್ಲ ಕಡೆ ಡೌನ್ ಇರೋದ್ರಿಂದ 350 ರೂಪಾಯಿ ಟಾಪ್ ಆಗಿದೆ. ಸೀಡ್ ಬಂದ್ಬಿಟ್ಟು 150 ರೂಪಾಯಿಂದ 200 ರೂಪಾಯಿ ಥರ್ಡ್ ಕ್ವಾಲಿಟಿ ಇದೆ. 200ರಿಂದ 300 ಸೆಕೆಂಡ್ ಕ್ವಾಲಿಟಿ ಆಗಿದೆ. 300ರಿಂದ 400 ಫೈನ್ ಕ್ವಾಲಿಟಿ. 400 ಅಂದ್ರೆ ದಪ್ಪ ಕಲರ್ ಇರೋದು 400 ರೂಪಾಯಿ ಆಗಿದೆ.
310, 315, 320, 320, 325, 330, 340, 350, 360, 370, 380, 380, 380, 390, 400, 400, 400, 400, 400, 400, 400.
ಪೊಸಿಷನ್ ಸ್ವಲ್ಪ ಇದೇ ತರ ಮುಂದುವರಿಯುವಂತ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಸ್ವಲ್ಪ ನೀವ್ ಏನ್ ಮಾಡ್ತಾ ಇದ್ರೆ ಅಂದ್ರೆ ಕಲರ್ ತರಕ್ ಹೋಗ್ರಿ. ಕಲರ್ ಅಂದ್ರೆ ಹಾಫ್ ಕಲರ್ ಇಂದ ಮುಕ್ಕಾಲ್ ಕಲರ್ ಇರ್ಲಿ ಒಂದು, ಎರಡನೇದು ಗ್ರೇಡಿಂಗ್ ಚೆನ್ನಾಗಿರ್ಲಿ, ಮೂರನೇದು ಭರ್ತಿ ಚೆನ್ನಾಗಿರ್ಲಿ. ಈ ಮೂರು ಚೆನ್ನಾಗಿದ್ದಾಗ ಡೌನ್ ಟೈಮ್ ಅಲ್ಲಿ ಒಂದ್ 50 ರೂಪಾಯಿ ನಿಮ್ಗೆ ದುಡ್ಡು ಮಾಡ್ಕೊಡೋದ್ರಲ್ಲಿ ಏನು ಸಂದೇಹ ಬೇಡ. ಸ್ವಲ್ಪ ಸಹಕಾರ ಮಾಡಿ, ಕೆಳಗೊಂದ್ ಮ್ಯಾಗೊಂದ್ ಮಾಡಕ್ ಹೋಗ್ಬೇಡ್ರೆ. ಸ್ವಲ್ಪ ಕ್ವಾಲಿಟಿ ಮಾಲ್ ತಗೊಂಡು ಒಳ್ಳೆ ಬೆಲೆ ಮಾರ್ಕೊಡ್ತೀನಿ, ಒಳ್ಳೆ ದುಡ್ಡು ಮಾಡ್ಕೊಂಡು ಹೋಗಿ ಅಂತಾನೆ ರೈತರಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ.